Hello guys, welcome back to another vlog. And ಈ ವ್ಲಾಗಲ್ಲಿ ನಾನು ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದೆ ಸ್ವಸ್ತಿ ಅವ್ರು ಏನೆಲ್ಲ ತಂದರು, ಅದನ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೇನೆ, because ಈ ವ್ಲಾಗ್ ಲೆಂತ್ ಆಗುತ್ತೆ ಅಂತೇಳಿ. ಸೊ ಆಲ್ರೆಡಿ ಪ್ರೀವಿಯಸ್ ವ್ಲಾಗಲ್ಲಿ ನೋಡಿದ್ದೀರ, ಅಪ್ಪನಿಗೆ ಒಂದು <laughs> ಐಟಮ್ಸ್ ತಂದಿದ್ರು. ಸೊ ಅದನ್ನ ಕೊಟ್ಟಿದ್ದಾರೆ ಆಲ್ರೆಡಿ. ಒಂದು ರಕ್ಷಿತಿಗೆ, ಒಂದು ಪಪ್ಪನಿಗೆ, ಮತ್ತೊಂದು ನನ್ನ ಬ್ರದರ್ಸ್ಗೆ ಅಂತೇಳಿ ಭಾವ ತಂದಿದ್ದಾರೆ. ಅಂದರೆ ಅವರ ಭಾವನಿಗೆ ತಂದಿದ್ದಾರೆ ಸ್ವಸ್ತಿ ಅವರು. ಸೊ ಯಾರ್ಯಾರಿಗೆ ಏನೆಲ್ಲ ತಂದರು ಅಂತೇಳಿ ನೋಡ್ತಾ ಹೋಗಿ ಗೈಸ್, ಓಕೆ.
ಗೈಸ್, ಈಗ ಓಪನ್ ಮಾಡ್ತಿದ್ದಾರೆ. ಸ್ವಲ್ಪ ಲೇಟ್ ಆಗಿ ಓಪನ್ ಮಾಡು ಅನ್ಕೊಂಡು ಇವನು ಬಿಡ್ತಾ ಇಲ್ಲ ನಮ್ಮ ಪ್ರೀತು. ಓಪನ್ ಮಾಡಿ, ಓಪನ್ ಮಾಡಿ ಅಂತ ಹೇಳಿ ಬಂದು ಬಂದು ಹೇಳ್ತಿದ್ದ. So ಅದಕ್ಕೆ ಓಪನ್ ಮಾಡ್ತಿದ್ವಿ.
ಪ್ರೀತಮ್ ಯಾದವ್.
ಪ್ರೀತಮ್ ಯಾದವ್ ಅವರು ಹೇಳ್ತಿದ್ರು. ಸೊ ಅದಕ್ಕೆ ಇವಾಗ ಓಪನ್ ಮಾಡ್ತಿದ್ದೇವೆ. ಎಲ್ಲ ಕಾದು ಕೂತಿದ್ದಾರೆ ನೋಡಿ ಗೈಸ್. ಕೈ ಕೈಯ. ಆಯ್ತು, ಈ ಮಂದಿರದ ಪಕೊನದೇನಿ.
ಏ, ಉಲ್ಟಾ ಅಂತೀಯ.
ಅಂದ ಇಪ್ಪಡ್ದಾನೆ.
ಉಲ್ಟಾ ಉಲ್ಟಾ.
ಅತ್ತ ಅತ್ತ.
ಹಾ.
ಓಪನ್ ಉಲ್ಟಾ.
ಗೈಸ್, ಮಂದಿರ ತಂದಿದ್ದಾರೆ ಅವ್ರದ್ದು, ಸಾರಿ, ಬೆಡ್ಶೀಟ್.
ಇಂತ ಆರ್ ದೆತ್ತು ಕೊರ್ಪೆ.
ಗಿಫ್ಟ್ ಬರ್ಡೇಗೆ ಫಸ್ಟ್ ಕೊಡಲ್ಲ. ಫಸ್ಟ್ ಈ ಮಂದಿರ.
ದೆಪ್ಪೊಚ್ಚಿ ದೆಪ್ಪೊಚ್ಚಿ, ಅಡಿಟ್ ಅಡಿಟ್ ಉಂಡು.
ಗೈಸ್.
Thank you ಬನ್ನಿಯಾ.
ಟಾರ್ಚ್ ಆಯ್ತಾ? ಬ್ಯಾಟ್ರಿ ಆಯ್ತು. ಒಂಜಿ ದೊಡ್ಡ ಗೋಲಿ ನಾವು.
ಎಂಜ ಖುಷಿ ಆಂದುಂಡಿ ಮಗೆ ಕೊಂದತ್ತು ಟಾರ್ಚ್ ಇರೆಗೆ ರಾತ್ರಿ.
ದುಬೈಯಿಂದ ತಂದಿದ್ದಾನೆ.
ಮೋಂಟೆಗೆ ಹೋಯರೆ.
ಇಲ್ಲಿ ನೋಡಿ, ಪ್ರೀತಿಗೆ ಇನ್ನೊಂದು ಇದೆಂತ?
ಕ್ರಯನ್ಸ್.
ಇಂಚೆ ಇಂಚೆ ತೋರಿಸ್ಕೊಯ್ಯಾ? ಇಲ್ಲಿ ನೋಡಿ ಗೈಸ್.
Thank you.
ಇದು ನನಗೆ ಅಂತೆ ನೈಟ್ ಡ್ರೆಸ್. ಎಂಕ ಎಂಕ್ಲೆಗ?
ಮೊಬೈಲ್ ಅವು ಬೇತೆ ಅವು.
ನೈಲ್ ಪಾಲಿಶ್. ತುಕೆ ಕುಲ್ಲರ ಪ್ಯಾನ್ ಕುಲ್ಲರ.
ನನ್ನ ಹಂಟಿಗ.
ಇಲ್ಲಿ ದಂಡು ಮಾಟಿಗೆ.
ಹೊಸದಕ್ಕರ.
ಇದು ಇವರ ವರ್ಕ್ ಪ್ಲೇಸ್ ಅಲ್ಲಿ ಒಬ್ರು ಅಕ್ಕ ಇದ್ದಾರೆ, ಅವರಿಗೆ.
ಯಾವುದು?
ಇದು ಇವ್ರದ್ದು.
ಬಾವು.
ಹಾ, ಇದು ನಂದು ಬ್ರದರ್ ಇದ್ದು.
ಆಯ್ತು, ಮೂಜುಂಡ ಮೂಜುಂಡು ಒಂಜಿ ಆಯ್ತು.
ಎಲ್ಲೇ ನಿಕ್ಕು ಮಲ್ಲ ಎಂಕು.
ಆಯ್ತು.
ಇದ್ರಲ್ಲಿ ಎರಡು ಬಾಟ್ಲ್ ಇದೆ ಗೈಸ್, ಒಂದು ನನಗೆ, ಒಂದು ಪ್ರೀತುಗೆ.
ಅರ್ಸತ್ತೆ.
ಮೂರು ಮೂರಂತೆ. ಹಾ, ನಾನು ಹೇಳಿದ್ದು ನನ್ನ ಹಸ್ಬೆಂಡ್ ಜೊತೆ ಇದೊಂದು ಮಾತ್ರ ಗೈಸ್, ಇದನ್ನು ತಂದಿದ್ದಾರೆ. ಇದೊಂದು ಮಾತ್ರ ನಾನು ಹೇಳಿದ್ದು, ಇದೊಂದು ನನ್ನ ಹಸ್ಬೆಂಡ್ ಜೊತೆ.
ಸಾಗಣ್ಣ ಖುಷಿ ಅಂడి ತೆಲಿಪೋಡು.
ಸಾಗರಣ್ಣನಿಗೆ.
Thank you ಲೆಜ್ಜಿ ದಾಲೆಜ್ಜಿ ಮಾರ.
ಉಂತಿ, ಉಂತಿ, ಉಂತಿ.
ಬಾಲೆಗ.
ಹಾ, ಬಾಲೆಗೆ. ಅದು ಸಾಗರಣ್ಣನ ಮಗುವಿಗೆಂತೆ.
ಇದು ನಮಗಿಲ್ಲವೇ?
ಆ, ಇದು ನಮ್ಮ ಮನೆಗೆ. ಅಮ್ಮಡ ಕೊರ್ಲೆ, ಅಮ್ಮ ಅಮ್ಮಡ ಕೊರ್ಲೆ.
ಚಾ ನೆಟ್ಟು ಮಾಡ್ತಾರೆ ಕ್ಲಾಸ್.
ನಮ್ಮನೆಗೆ.
ವಾಚ್.
ಅವು ಏತೂಲೆ ಏರೇರ್ನ.
ಇರೆಗೆ.
ಅಮ್ಮಗ.
ಹಾ, ಹೋಗೋಣ.
ಗೈಸ್, ಇದು ಅಮ್ಮಂದು ವಾಚ್. ಬ್ರಾಸ್ಲೆಟ್ ಪ್ಲಸ್ ಉಂಟು, ಬ್ರಾಸ್ಲೆಟ್ ಕೂಡ ಉಂಟು ಗೈಸ್ ಅದರಲ್ಲಿ, ಮತ್ತೆ ವಾಚ್ ಕೂಡ. ಅಂಡ್ ಇನ್ನೊಂದು ಸ್ವಾತಿ ಅಕ್ಕನಿಗೆ. ತುಕೆಯ ತುಕೆಯ.
Thank you.
ಅದು ಸ್ವಾತಿ ಅಕ್ಕನ ವಾಚ್. ತುಕೆ ಒಂದಿರ್ನ.
ಇಂದಾರಿಗೆ ಅನಿತ.
ಹಾ ಗೈಸ್, ಇದು ಅನಿತಕ್ಕನಿಗೆ. ಬಟ್ ಅನಿತಕ್ಕ ಇಲ್ಲ, ಸಾಗರ ನನ್ನ ವೈಫಿಗೆ. ಬಟ್ ಅವರಿಲ್ಲ. ಸಾಗರ ಅವ್ರ ಜೊತೆ ನಾನು ಕೊಡ್ತಾ ಇದ್ದೇನೆ.
ಹಾ, ಬಿತ್ತಲು.
ನೀಚುಗು.
ಆ, ಅದು
ಆಯ್ತು, ಬ್ಯಾಟ್ರಿ ಅಂಡ ಉಂಟು, ಬ್ಯಾಟ್ರಿ.
ನೀಚುಗು.
ಇದು ಸಾಗರ ನನ್ನ ಮಗುವಿಗೆ, ಈಶುಗೆ. ಇದು ಮಂದಿರಿ ಸ್ವಸ್ತಿ ಅವರಿಗೆ. ಇದು ಮಂದಿರಿ ಸ್ವಸ್ತಿ ಅವರಿಗೆ. ಮತ್ತೆ ದುಬೈಗೆ ತಗೊಂಡು ಹೋಗ್ಲಿಕ್ಕೆ.
ಮುತ್ತುನೆ ಮಗ.
ಇದು ಯಾರೀಗ?
ಓ.
ವಂಶಿಗಂತಿದು watch. Look at guys, wow, nice nice. Oh guys, ಇದು ಇದೆಂತ? ಬ್ಲೂಬೆರಿ.
ಇದು ಎನ್ನ ಕಂಪನಿದ ಬ್ಲೂಬೆರಿ.
ಇದು ಸ್ವಸ್ತಿ ಅವರ ಕಂಪನಿದು ಬ್ಲೂಬೆರಿ ಅಂತೆ ಗೈಸ್. ಅಂಡ್ ಒಂದು ಮನೆಗೆ, ಒಂದು ನಮ್ಮ ಮನೆಗೆ. ಗೈಸ್, ಇನ್ನೊಂದು ಇದು ಓಪನ್ ಮಾಡ್ತಿದ್ದಾರೆ.
ಕೊರ್ಪೇನ.
ನೋಡಿ ಗೈಸ್, ಬ್ಲೂಬೆರಿ ಮತ್ತೆ ಸ್ಟ್ರಾಬೆರಿ. ಇದೆಂತ ಟಾರ್ಚ್ ಲೈಟ್. ಇಲ್ಲೊಂದು ಬ್ಲೂಬೆರಿ ಇದೆ, ಇದು ನಮ್ಮ ಮನೆಗೆ. ಅಂಡ್ ಇಲ್ಲಿ ನೋಡಿ ಗೈಸ್, ಚಾಕಿ ಚಾಕಿ ಚಾಕಿ, ಮತ್ತೆ ಆ ಕಡೆ ಪರ್ಫ್ಯೂಮ್ ಎಲ್ಲ ಇದೆ. ಸೊ ಉಂತಿಯಪ್ಪ ಎಲ್ಲ ತುಂಬಾ ಮನೆಯದಲ್ಲೆಲ್ಲ ಮತ್ತೆ ಶೇರ್ ಮಾಡಬೇಕು. ಸೊ ಇವಾಗ ಜಸ್ಟ್ ಮೇಲಿಂದ ತೋರಿಸ್ತಿದ್ದೇನೆ ಅಷ್ಟೇ. ಸೊ ಎಲ್ಲ ಇದೆಲ್ಲ ಚಾಕ್ಲೇಟ್ಸ್ ಗೈಸ್.
ಕುನಾಫ.
ಹಾ, ಕುನಾಫ. ಹಾ ಗೈಸ್, ದುಬೈದು ಫೇಮಸ್. ಇಲ್ಲಿ ನೋಡಿ, ಕುನಾಫ ಚಾಕ್ಲೇಟ್, ಕುನಾಫ ಚಾಕ್ಲೇಟ್ ಗೈಸ್.
ಆ್ಯಂಡ್ ಇದೆಲ್ಲ ಮತ್ತೆ ನಾನು ಎಲ್ಲರ ಮನೆಗೆ ಕೊಡ್ಲಿಕ್ಕಿದೆ. ಸೊ ಇದನ್ನ ಮತ್ತೆ ನಾನು ಎಂತ ಮಾಡುದು, ಪಾಲ್ ಕಟ್ಟುತ್ತೇನೆ. ಸೊ ಇದು ಪರ್ಫ್ಯೂಮ್ ಗೈಸ್. ಗೈಸ್, ಈಗ perfume. O, look at guys, ಸಖತ್ತಾಗಿದೆ.
ಕಮ್ರ.
ಅಪ್ಪಗ.
ಹಾ, ಇಲ್ಲ.
ಅದ್ರ ಬಾಕ್ಸ್ ನೋಡಿ ಗೈಸ್, ಅದು ಮನೆಗೆಂತೆ. <laughs> ಇದೆಲ್ಲ ಪರ್ಫ್ಯೂಮ್. ಮತ್ತೆ ಇದಂಗ ಗೈಸ್, ಇದು ನಂಗೆ ಅಂತೆ. ಯಾರ?
ಸ್ವಾತಿಕ.
ಮತ್ತೊಂದು ಭಾವನವರಿಗೆ ಒಂದು ಪರ್ಫ್ಯೂಮ್, ಸ್ವಾತ್ಯಕ್ಕನವರ ಮನೆಗೆ ಒಂದು ಪರ್ಫ್ಯೂಮ್. ನನ್ನ ಪರ್ಫ್ಯೂಮ್ ನೋಡಿ ಇದು. ಅಂಡ್ ಅನದರ್ ಒನ್ ಗೈಸ್, ಇದು ಸ್ವಸ್ತಿ ಅವ್ರದ್ದು. ಇದು ಸ್ವಸ್ತಿ ಅವ್ರದ್ದು ಗೈಸ್. ಇದು ನೋಡಿ, ಇದ್ರ ಬಾಕ್ಸ್ ನೋಡಿ guys, ಹೆಂಗಿದೆ ಹೆಂಗಿದೆ. ಇದು ವಂಶಿ ಅವರಿಗೆಂತೆ. Open it. ಏ ಗೈಸ್, ಇದು ಮಲ್ಲಿಕಕ್ಕನಿಗೆ, ಪುತ್ತೂರಿದ್ದು. ಗೈಸ್, ಇದು ಒಂದು ಬಾಡಿ ಲೋಷನ್. ಅದು ಒಂದು ಪರ್ಫ್ಯೂಮ್ ಗೈಸ್. ಇದೆರಡು ಪರ್ಫ್ಯೂಮು ಅಣ್ಣಂದಿರಿಗೆ ಗೈಸ್. ಇದು ಪೌಡರ್ಸ್, ಪೌಡರಾ ಅಂದ ಪೌಡರ್ ಗೈಸ್. ಗೈಸ್, ಗೈಸ್, ಪ್ರೀತಿಗೆ ಡ್ರೆಸ್ ತಂದಿದ್ದಾರೆ ಇವರು. ಆಗ್ತದಿಲ್ಲ ಗೊತ್ತಿಲ್ಲ, ಒಂಥರ ಸೆಟ್ ಗೈಸ್, ಪ್ಯಾಂಟ್ ಮತ್ತೆ ಬಟ್ಟೆ. ಇದು ಮೊನ್ನೆ ಅವ್ರು ಹೋಗಿದ್ರು ಮಾಲಿಗೆ ಅವಾಗ. ಮತ್ತೆಂತ? ಇದೊಂದು ಗೈಸ್ ಮೇಕಪ್ ಬ್ರಷ್. ಮತ್ತೆಂತುಂಟು? ಆಯ್ತು ಅಷ್ಟೇ. ಇದೊಂದು ಎಂತದ, ಇದೆಂತದ ಒಂದಿದೆ, ಇದೆಂತ? ಇದೊಂದು ಟೀ ಶರ್ಟ್. ಅಂಡ್ ಗೈಸ್, ಇದು ಡ್ರೈ ಫ್ರೂಟ್ಸ್ ಎಲ್ಲ. ಇದು ಇದೆಂತದ? Cashew, cashew, badam guys. And what is this? ದ್ರಾಕ್ಷಿ ಗೈಸ್. ಅದೆಂತ?
ಇದು ಮೆಕಡಾಮಿಯಾ.
ಹಾ?
ಮೆಕಡಾಮಿಯಾ ಅವು ತಿಂತಿದ್ದಾರೆ ನಾನೇ ಹೊರ.
ನಾವು ತಿಂದಿಲ್ಲಂತೆ ಗೈಸ್, ಅವರೇ ಒಮ್ಮೆ ತಿಂದಿದ್ದಾರಂತೆ. ಸೊ ಇದೊಂದು, ಇದೆಂತ?
ಒಂದು ಒಂದೆತ್ತ.
ಸೂರ್ಯಕಾಂತಿ ಬೀಜ. ಹ್ಮ್, ಮುಂಚಿನ ಮನುಷ್ಯ <laughs> ಚಿಪ್ಸ್ ಹತ್ತು. ಇದೊಂದು ಗೈಸ್, ಮತ್ತೊಂದು ಇದೊಂದು ಬಾದಾಮಿ ಆ್ಯಂಡ್ ಪಿಸ್ತಾ. ಪಿಸ್ತಾ, ಪಿಸ್ತಾ, ಅನದರ್ ಒನ್ ಪಿಸ್ತಾ ಗೈಸ್. ಅಪ್ಪನಿಗೆ ಇನ್ನೊಂದು ವಾಚ್. ಅವರಿಗೆ ಗೋಲ್ಡ್ ವಾಚ್ ಬೇಕು ಅಂತ ಹೇಳಿದ್ರು. ಅಪ್ಪ ತೋರಿಸಿಲ್ಲಿ. ಆ ಗೋಲ್ಡ್ ವಾಚ್ ಗೋಲ್ಡ್ ಮ್ಯಾನಿಗೆ. ಆ ಪ್ರೀತುಗೆ ಇನ್ನೊಂದು ವಾಚ್. ಒಂದು ಹೈಯೆಸ್ಟ್ ಪ್ರೀತುಗೆ ನಂದು.
ಆಯ್ತಾ, ಗೊಬ್ಬುನದ ಪೂರ ಬ್ಯಾಟ್ರಿ.
ಸೊ ಆಯ್ತು ಗೈಸ್, ಇಷ್ಟೆಲ್ಲ ಆಯ್ತು. ಇನ್ನೆಲ್ಲ ಇದು ಚಾಕ್ಲೇಟ್ಸ್ ಮತ್ತೆ ಡ್ರೈ ಫ್ರೂಟ್ಸ್ ಎಲ್ಲ ಶೇರ್ ಮಾಡ್ಲಿಕ್ಕಿದೆ. ಸೊ ಅದನ್ನೆಲ್ಲ ಆಮೇಲೆ ಮಾಡ್ತೀನಿ ಗೈಸ್. ಓಕೆ, ನೋಡಿ ಎಲ್ಲ.
ಗೈಸ್, ಈ ಚಾಕ್ಲೇಟ್ನ ಇಲ್ಲಿ ನಾಲ್ಕು ಮನೆ ಇದೆಲ್ಲ ಗೈಸ್, ಶೇರ್ ಮಾಡ್ತಿದ್ದಾರೆ ಸ್ವಾತಿ ಅಕ್ಕ. ಸೊ ಡ್ರೈ ಫ್ರೂಟ್ಸ್ ಮನೆಗೆ, ಇಷ್ಟು ಡ್ರೈ ಫ್ರೂಟ್ಸ್ ನನಗೆ, ಇನ್ನೊಂದು ಸ್ವಲ್ಪ ಚಾಕ್ಲೇಟ್ಸ್ ಎಲ್ಲ ಇದೆ.
ಇಡೀ ಊರು ಗೊತ್ತನೆ ಬರ್ಪುನು.
ಗೈಸ್, ನೈಲ್ ಪಾಲಿಶ್ ತಂದರೆ ಇದರಲ್ಲಿ ಈ ಇವರಿಗೆಲ್ಲ ಒಂದೊಂದು ಕೊಡುವ. <laughs> ಇದೊಂದೇ ತಂದಿರೋದು ಪೌಚ್ ಥರ. ಅದರಲ್ಲಿ ಎಷ್ಟಿದೆ ಗೊತ್ತಾ? 1, 2, 3, 4, 5, 6, 7, 8, 9, 10 ಇದೆ. ಸೊ ಒಂದೊಂದು ಕೊಡುವ ಗೈಸ್ ಇವರಿಗೆ. ಇಲ್ಲಿ ನಾಲ್ಕು ಜನ ಇದ್ದಾರೆ, ಯಾವುದು ಬೇಕು ತಗೊಳ್ಳಿ. ಮೆಲ್ಲ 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 ಮೆಲ್ಲ. ಹಾಂ ಗೈಸ್, ಎಲ್ಲರಿಗೂ ಒಂದೊಂದು ಆಯ್ತಾ? ಗೈಸ್, ಇದನ್ನ ಓಪನ್ ಮಾಡುವ. ಆ್ಯಂಡ್ ಸ್ವಸ್ತಿ ಅವ್ರ ಜೊತೆ ನಾನು ತರಲಿಕ್ಕೆ ಕೇಳಿದ್ದು ಒಂದೇ ಗೈಸ್, ಹೆಡ್ಫೋನ್ ಮಾತ್ರ. Because ನನಗೆ ಅಲ್ಲಿ ಜಿಮ್ಮಲ್ಲಿ ವರ್ಕೌಟ್ ಮಾಡಬೇಕಾದ್ರೆ ಹೆಡ್ಫೋನ್ ಬೇಕು ಗೈಸ್. ಅದಕ್ಕೆ ಆ್ಯಕ್ಚುಲಿ JBL ಕಂಪನಿದು ಫಸ್ಟ್ ತರ್ತೇನೆ ಅಂತ ಅಂದ್ರೆ, ಮತ್ತೆ ಎಂಥದ ವಿಷಯ ಆಯಿತು ಅಂತೇಳಿ, ಏನೋ ಇಶ್ಯೂ ಆಯಿತು ಅಂತೇಳಿ ಬೇಡ ಅಂತೇಳಿ ಇದನ್ನ ತೊಗೊಂಡು ಬಂದ್ರಂತೆ. ಸೊ ಇದನ್ನ ಓಪನ್ ಮಾಡ್ತೀನಿ. ನಾನು ದುಬೈಯಿಂದ ಸ್ವಸ್ತಿ ಅವ್ರು ಏನೆಲ್ಲ ತೊಗೊಂಡು ಬಂದಿದ್ದಾರೆ ಅಂತೇಳಿ ಸಪ್ರೇಟ್ ವೀಡಿಯೋ ಮಾಡ್ತೇನೆ ಅಂತ ಅಂದಿದ್ದಲ್ಲ ಗೈಸ್. Because ಮೊನ್ನೆದು ಅವ್ರು ಬಂದ ವೀಡಿಯೋದಲ್ಲಿ ಅದು ಲೆಂತ್ ಆಗುತ್ತೆ ಅಂತೇಳಿ ನಾನು ಅವರು ಏನೆಲ್ಲ ತೊಗೊಂಡು ಬಂದೆ ನೋಡಿ, ಅದರಲ್ಲಿ ಸಪ್ರೇಟಾಗಿ ಮಾಡ್ತೇನೆ ಅಂತ ಹೇಳಿದ್ದೆ. ಸೊ ಅದಕ್ಕೆ ಇದು ಓಪನಿಂಗ್ ನಾನು ಮಾಡಿರಲಿಲ್ಲ, ಹಂಗೆ ಎತ್ತಿಟ್ಟಿದ್ದೆ ಗೈಸ್. ಇವಾಗ ಓಪನ್ ಮಾಡುವ ಅಂತೇಳಿ. ಇನ್ನು ಚಂದ ವರ್ಕೌಟ್ ಮಾಡೋದು ಗೈಸ್ ಜಿಮ್ಮಲ್ಲಿ. ಫಂಕ್ಷನ್ಸ್ ಎಲ್ಲ ಮುಗಿಲಿ, ನಮ್ಮದು ಹರೀಶ್ ಅನ್ನಂದೆಲ್ಲ ಮದುವೆ ಇದೆ. ಸೊ ಬ್ಲ್ಯಾಕ್ ಕಲರಲ್ಲಿ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ ಅವ್ರ ಜೊತೆ. ಬ್ಲ್ಯಾಕ್ ಕಲರಲ್ಲಿ ತೊಗೊಂಡು ಬರ್ಲಿಕ್ಕೆ ಹೇಳಿದೆ. ಯಾವ ಕಂಪನಿ ಗೊತ್ತಾ ಗೈಸ್ ಇದು? ಹೋಲ್ಸಿನ್ ಮಾರ್ಕ್. What is this? ಅದೇ ಒಂದು ಓದ್ಲೆ.
ಆಲ್ಸನ್ ಮಾರ್ಕ್.
ಹಾಂ, ಅದೇ ಗೈಸ್. ಸೊ ಇದನ್ನ ಇವಾಗ ಹಳೆ ಮೊಬೈಲ್, ಓ, ಈಗ ಹಾಕ್ಕೊಂಡ್ರೆ ಏನು ಕೇಳಿಸ್ತಿಲ್ಲ ನನಗೆ. ಸೊ ಇವಾಗ ಸಾಂಗ್ ಪ್ಲೇ ಮಾಡಿದ್ರೆ ಎಂತ ಕೇಳಲಿಕ್ಕಿಲ್ಲ. ವೆಯ್ಟ್ ಗೈಸ್, ನಾನು ಕನೆಕ್ಟ್ ಮಾಡ್ತೇನೆ ಇದನ್ನ. ಓಕೆ, ಕನೆಕ್ಟ್ ಮಾಡ್ಕೊರ್ಲೆ ಗೈಸ್. ಕನೆಕ್ಟ್ ಮಾಡಿದೆ ಹಳೆ ಮೊಬೈಲ್ಗೆ. ಇವಾಗ ಸಾಂಗ್ ಪ್ಲೇ ಮಾಡ್ತೇನೆ. ನಂದು ಐಫೋನಲ್ಲಿ ನನ್ನ ಗಂಡ ಶೂಟ್ ಮಾಡ್ತಿದ್ದಾರೆ ಗೈಸ್. ಓ ಶಿಟ್, ಇವಾಗ ಸಾಂಗ್ ಪ್ಲೇ ಮಾಡೋಣ. ಓ, <laughs> ಫುಲ್ ಸೌಂಡು. ಕೇನದ ಸಕ್ಕದುಂಡು. ಜೀವರಾಶಿಯನ್ನು ದಾಟಿ ಬಂದ. Super, thank you. ಸಕ್ಕ ಸೌಂಡ್ ಇದೆ ಗೈಸ್, ಎಂತನೂ ಕೇಳಿಸಲ್ಲ. ಇದು ವರ್ಕೌಟ್ ಮಾಡ್ಬೇಕಂದ್ರೆ ಒಮ್ಮೆ ಎಕ್ಸೈಟೆಡ್ ನಾನು, ಒಮ್ಮೆ ಯಾವಾಗಿಂದ ಹಾಕೊಂಡು ವರ್ಕೌಟ್ ಮಾಡಲಿಲ್ಲ ಅಂತೇಳಿ. ಫಂಕ್ಷನ್ಸ್ ಎಲ್ಲ ಮುಗಿಲಿ, ನಮ್ಮದು ಹರೀಶಣ್ಣಂದೆಲ್ಲ ಮದುವೆ ಎಲ್ಲ ಇದೆ. ಸೊ ಅದೆಲ್ಲ ಮುಗ್ದ ನಂತರ ಜಿಮ್ಮಿಗೆ ಜಾಯ್ನ್ ಆಗೋದು ಪ್ರಾಪರಾಗಿ. ಇವಾಗ ಮಿಡ್ಲಲ್ಲಿ ಒಮ್ಮೆ ಅಲ್ಲಿಗೊಮ್ಮೆ ಇಲ್ಲಿಗೊಮ್ಮೆ ಹೋಗೋಕ್ಕಿದ್ದೆಲ್ಲ, ಸೊ ಹಾಗಾಗಿ ಜಾಯ್ನ್ ಆಗಿಲ್ಲ ಇನ್ನು ನಾನು. ಆ್ಯಂಡ್ ಸೌಂಡ್ ಕ್ವಾಲಿಟಿ ಎಲ್ಲ ಸಖತ್ತಾಗಿದೆ. ಇನ್ನೊಂದೇನೆಂದರೆ, ಪ್ರೀವಿಯಸ್ ಲಾಗಿಗೆ ನನ್ನ ಹಸ್ಬೆಂಡ್ ಬಂದಿದ್ರಲ್ಲ, ಆ ಲಾಗಿಗೆ ಯಾರೋ ಒಬ್ಬ ಕಮೆಂಟ್ ಮಾಡಿದ್ದ, ಗಂಡನನ್ನು
ಎಂತ ಹೆಸರಿಟ್ಟು ಕರಿತೀರಾ ಜಸ್ಟ್ ಲೈಕ್ ವ್ಯೂಸ್ಗೋಸ್ಕರ ಅಂತ ಹೇಳಿ. ನನ್ನ ಗಂಡ ಗೈಸ್, ನನ್ನ ಗಂಡ, ನನ್ನ ಇಷ್ಟ. ನಿಮಗೆಂತ ಪ್ರಾಬ್ಲಮ್? ವಿಡಿಯೋ ಇಷ್ಟ ಆದರೆ ನೋಡಿ, ಇಲ್ಲಾಂದರೆ ಸ್ಕಿಪ್ ಮಾಡಿ ಅಷ್ಟೇ. ಅದು ಬಿಟ್ಟು ಗಂಡನ ಹೆಸರಿಟ್ಟು ನಾನು ಸ್ವಸ್ತಿ ಅವರೇ ಅಂತ ಕರಿತೇನೆ. ಖಾಲಿ ನಿಮಗೆ ಕೆಲವೊಂದ್ಸರಿ ಸ್ವಸ್ತಿಯಿಂದ ಮಾತ್ರ ಕೇಳಿಸಿರ್ಬೋದು. ನಾನು ಸ್ವಸ್ತಿ ಅವರೇ ಅಂತಲೇ ಕರಿತೇನೆ. ಆ್ಯಂಡ್ ಹೆಸರಿಟ್ಟೆ ಕರೆಯುವುದು ನಾನು. ಅವ್ರು ಇವ್ರು ಅಂತ ಹೇಳ್ತೇನೆ, ಬಟ್ ಹೆಸರನ್ನೇ ನಾನು ಮೆನ್ಷನ್ ಮಾಡಿ ಕರೆಯುವುದು ಗೈಸ್, ಅಷ್ಟೇ. ನನ್ನ ಗಂಡನಿಗೆ ನಾನು ಹೆಸರಿಟ್ಟು ಕರೆಯುವುದೇ ಇಷ್ಟ. ಅವರಿಗೆ ಎಂಥ ಪ್ರಾಬ್ಲಮ್ ಇಲ್ಲ, ಗೊತ್ತಾಯ್ತಾ? ನಿಮಗೆಲ್ಲ ಎಂಥ ಪ್ರಾಬ್ಲಮ್? ಅವರಿಗೆ ಪ್ರಾಬ್ಲಮ್ ಇಲ್ಲ ಅಂದರೆ ನಿಮಗೆ ಎಂಥ ಪ್ರಾಬ್ಲಮ್ ಅಲ್ವಾ? ನಮ್ಮ ಮನೆಯವರಿಗೂ ಪ್ರಾಬ್ಲಮ್ ಇಲ್ಲ, ಇವರ ಮನೆಯವರಿಗೆ ನನಗೆ ಗೊತ್ತಿಲ್ಲ. ಬಟ್ ನಾನು ಹಾಗೆ ಕರೆಯೋದು ಯಾರು ಏನು ಏನು ಹೇಳಿದರು. ಸೊ ನನ್ನ ಗಂಡನಿಗೆ ಇಷ್ಟ, ನನಗೂ ಹಂಗೆ ಕರೆಯೋದು ಇಷ್ಟ. ಸೊ ನಿಮ್ಗೆ ಏನಾದರೂ ಇಷ್ಟ ಇದ್ದರೆ ಮಾತ್ರ ನೋಡಿ, ಇಲ್ಲದ್ರೆ ಸ್ಕಿಪ್ ಮಾಡಿ ಅಷ್ಟೇ. ಆ್ಯಂಡ್ ಈ ಓಪನಿಂಗ್ ವ್ಲಾಗ್ ನಾನು ಎಂಡ್ ಮಾಡ್ತೇನೆ ಗೈಸ್. ನೆಕ್ಸ್ಟ್ ನಾವು ಮಾಲಿಗೆ ಹೋಗಿರೋ ವ್ಲಾಗ್ ಎಲ್ಲ ಬರುತ್ತೆ, ಒಂದೊಂದು ಎಡಿಟ್ ಆಗ್ತಾ ಇದೆ. ಟೈಮ್ ಸಿಗ್ತಾ ಇಲ್ಲ, ಅದರ ಮಿಡ್ಲಲ್ಲಿ ಹೆಲ್ತ್ ಇಶ್ಯೂ ಅದು ಇದೆಲ್ಲ ಇತ್ತು. ಆ್ಯಂಡ್ ಟೆಂಪಲ್ಗೂ ಅಷ್ಟೇ, ಸದ್ಯಕ್ಕೆ ಇವಾಗ ಹೋಗೋಕ್ಕಾಗ್ತಿಲ್ಲ. ಒಬ್ಬರಿಗೆ ನನಗೆ ಕರೆಕ್ಟ್ ಪೀರಿಯಡ್ಸ್ ಇದೆಲ್ಲ ಕರೆಕ್ಟ್ ಆಗಬೇಕಾದ್ರೆ ಇನ್ನೊಬ್ಬರಿಗೆ ಸ್ಟಾರ್ಟ್ ಆಗಿದೆ ಮನೇಲಿ. ಸೊ ಎಲ್ಲ ಫ್ಯಾಮಿಲಿ ಒಟ್ಟಿಗೆ ಹೋಗುವಂತ ಅಂದ್ಕೊಂಡಿದ್ವಿ. ಆ್ಯಂಡ್ ನೋಡೋಣ, ಅದನ್ನು ಮದುವೆ ಎಲ್ಲ ಆದ ನಂತರ ಡಿಸೈಡ್ ಮಾಡೋಣ ಟೆಂಪಲ್ಗೆ ಯಾವಾಗ ಹೋಗೋದು ಅಂತೇಳಿ. ಆ್ಯಂಡ್ ಈ ವ್ಲಾಗ್ ಏನು ಮಾಡ್ತೀನಿ, ಈ ವ್ಲಾಗ್ ಇಷ್ಟ like, share, comment and subscribe ಮಾಡೋಣ ಮರಿಬೇಡಿ. Thanks for watching. Lots of love. Next ವ್ಲಾಗಲ್ಲಿ ಸಿಗ್ತೀನಿ ಗೈಸ್. ಬಾಯ್ ಬಾಯ್.